ಮಲ್ಲಿ, ಮಲ್ಲಿ.
ರೀ, ಈಗ ಬಂದ್ರ? ಕುಕ್ಕಳ್ರಿ. ಮೆಣಸಿಕಾಯಿ ಬೋಂಡ ಮಾಡ್ತಾ ಇದ್ದಾಳೆ ಗುಲಾಬಿ, ತಗೊಂಬತ್ತೀನಿ ತಿನ್ನಿರಂತೆ. ನೀರ್ ತಾಂಬರ್ಲ ಕುಡಿಯಕ್ಕೆ?
ಹೌದಾ, ಮೆಣಸಿನ್ಕಾಯಿ ಬೋಂಡ ಮಾಡ್ತಾ ಇದ್ದೀರಾ? ಯಾಕೆ, ಏನು ವಿಶೇಷ?
ಯಾಕೋ ಇಲ್ಲ, ನಮ್ಗೇನೆ ಏನೋ ತಿನ್ಬೇಕು, ಮಾಡೋಣ ಎಲ್ಲಾರ್ಗು ಮನೆಯವ್ರಿಗೆಲ್ಲರ್ಗು ಅಂತಾನ ಅನ್ನಿಸ್ತು. ಅದಕ್ಕೆ ನಾನು ಮಾಡು ಅಂತಾನ ಗುಲಾಬಿಗೆ ಹೇಳ್ದೆ. ಎಲ್ಲ ಇಟ್ಟು ಕಲಿಸ್ಕೊಂಡು ಮೆಣಸಿಕಾಯಿ ಎಲ್ಲನ ಕೊಯ್ಕೊಂಡು ಮಾಡ್ತಾ ಇದ್ದಾಳೆ ಗುಲಾಬಿನ. ಹಾ, ನೀವು ಬಂದ ತಕ್ಷಣ ಹಾಕೊಡೋಣ ಅಂತ ಅಂದ್ಕಂತಿದ್ದೆ, ಅಷ್ಟೊಳಗೆ ಬಂದ್ರಿ. ಹಾ, ಏನ್ ಮಾಡ್ತಾ ಇದ್ರು ಹೊಲ್ದಾಗೆ? ಯಾರನ್ನ ಕೂಲಿ ಆಳ್ಗಳು ಬಂದೇವ್ರಾ?
ಇಲ್ಲ, ತೆಂಗಿನಕಾಯಿ ಕೀಳಿಸ್ಬೇಕಾಗಿತ್ತು, ಸ್ವಲ್ಪ ಕಿತ್ತರು, ಆಮೇಲೆ ಅವ್ರು ಹೋದ್ರು ಆಲೇನಿ. ಹಾಂ, ಈಗ ತೆಂಗಿನಕಾಯಿ ಯಾರಾದರೂ ಬಂದರೆ ಲೆಕ್ಕದ ಮೇಲೆ ಕೊಡಬೇಕು. ಒಟ್ಟಿಗೆ ತಾಮರ ಯಾರು ಬರಲ್ಲ ಇವಾಗ, ಯಾಕೆ ತೆಂಗಿನಕಾಯಿ ರೇಟ್ ಬಿದ್ದೋಗೈತೆ ಅಂತ ಹೇಳ್ತಾರೆ. ಅದಕ್ಕೇನೆ ಕೀಳ್ಸಿದ್ದೀನಿ, ಯಾರಾದರೂ ಬಂದರೆ ತುಂಬ್ಕೊಂಡು ಹೋಗ್ತಾರೆ ಟ್ಯಾಕ್ಟ್ರಿಗೆ.
ಹೌದಾ, ಸರಿ. ಹೇ ಇರಿ, ಬೋಂಡ ಹಾಕ ಬರ್ತೀನಿ, ತಿನ್ನಿವ್ರಂತೆ.
ಎಲ್ಲಿ ಅಲ್ಲ, ನಮ್ಮ ಮನೆಗೆ ಏನೇ ಮಾಡಿದ್ರು ಮೊದಲು ತಿನ್ನೋರು ನಮ್ಮ ಕಾವೇರಿನೂ ಪದ್ದುನು. ಅವರೇ ಕಾಣಿಸ್ತಾ ಇಲ್ಲ ಮನೆಗೆ. ಅವ್ರಿಗೆ ಗೊತ್ತಿಲ್ವೇನು ಬೋಂಡ ಮಾಡ್ತಾ ಇರೋ ವಿಷಯ?
ಇಲ್ಲ ಕಣ್ರಿ, ಅವ್ರಿಗೆ ಗೊತ್ತೇ ಇಲ್ಲ ನಾವು ಬೋಂಡ ಮಾಡ್ತಾ ಇರೋದು. ಹಾ, ಎಲ್ಲ ಆಟ ಆಡಕ್ಕೋ ಎಲ್ಗೋ ಹೋಗವ್ರೆ, ಬರ್ತಾರೆ ಈಗ. ಹಾ, ಅವ್ರು ಬಂದ್ಮೇಲೆ ತಿಂತಾರೆ, ನೀವು ತಿನ್ರಿ.
ಸರಿ ಆಯ್ತು.
ತಗೊಳ್ರಿ, ತಿನ್ರಿ.
ನೀನು ತಿನ್ನು ಮಲ್ಲಿ, ಬಾ ಕೂತ್ಕೋ ಬಾ.
ಅಯ್ಯೋ, ನಾನು ಆಮೇಲೆ ತಿಂತೀನಿ, ನೀವು ತಿನ್ರಿ ಮೊದ್ಲು.
ಪರವಾಗಿಲ್ಲ, ಬಾ ಮಲ್ಲಿ ಕೂತ್ಕ. ಏನು ಕೆಲಸ ಆ ಕೆಲಸ ಅಂತ ಯಾವಾಗಲೂ ಇದ್ದಿದ್ದೇನೆ. ಬಾ, ಒಂದು ಸ್ವಲ್ಪ ಹೊತ್ತು ಮೆಣಸಿನ್ಕಾಯಿ ಬೋಂಡ ತಿನ್ಕೊಂಡು ಮಾತಾಡೋಣ. ಬಾ ಕೂಕ ಬಾ.
ಏನಿವತ್ತು ಈ ತರ ಮಾತಾಡ್ತಾ ಇದ್ದೀರಾ? ಏನು ಕೆಲಸ ಇಲ್ವಾ ಹೊಲ್ದಾಗೆ? ಬಿಡುವ ಆಗಿದ್ದೀರಾ, ಅದಕ್ಕೆ ಮಾತಾಡೋಣ ಕುತ್ಕ ಬಾ ಅಂತ ಕರಿತಾ ಇದ್ದೀರಾ?
ಹಂಗೇನು ಇಲ್ಲ, ಮನೆಗೆ ಯಾರು ಇಲ್ವಲ್ಲ, ಇನ್ನೇನು ನನಗೂ ಹೊಲ್ದಾಗಿದ್ದು ಬೇಜಾರಾಯ್ತು, ಅದಕ್ಕೆ ಬಂದೆ. ಕೂತ್ಕ, ನೀನು ತಿನ್ನು. ಗುಲಾಬಿ ಮಾಡ್ತಾಳೆ ಎಲ್ಲನ, ನೀನು ತಿನ್ನು ಕೂತ್ಕೊಂಡು.
<laughs>
ಎಲ್ಮಲ್ಲಿ ನಿಮ್ಮ ಅಪ್ಪ ಅಮ್ಮ ಈ ಕಡೆ ಬರಲೇ ಇಲ್ಲ, ಎಷ್ಟೊಂದು ದಿನ ಆಯ್ತು ಅವ್ರನ್ನ ನೋಡಿ. ಹಾಂ.
ಅಯ್ಯೋ, ಇಬ್ರು ಕೂಲಿ ಹೋಗ್ತಾರೆ, ಇನ್ನೆಲ್ಲಿ ಬರ್ತಾರೆ ಹೇಳ್ರಿ. ಹಾ, ನಾನೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ, ನೀವು ಹೇಳ್ ಕಳಿಸ್ತಾರೆ. ಅಳಿಯಂದ್ರನ್ ಕಳ್ಸಮ್ಮ, ಏನಾನ ತಿಂಡಿ ಗಿಂಡಿ ಮಾಡ್ದಾಗ್ಲ ಇಲ್ಲ ಕೋಳಿ ಸಾರು ಮಾಡ್ದಾಗ್ಲೋ. ನೀವು ಹೇಳಿದ್ರೆ ಕೆಲ್ಸ ಕೆಲ್ಸ ಅಂತೀರಾ, ನೀವೇ ಹೋಗಿ ನೋಡ್ಕೊಂಡ್ ಬರ್ಬೋದಪ್ಪ. ಒಂದೇ ಇದೇ ಊರಾಗಿದ್ದಾರೆ. ಹಾ, ಅತ್ತೆ ಮಾವನ್ ಮನೆಗೆ ಹೋಗೋದೇ ಇಲ್ಲ ನೀವು, ಅವರೇ ಇಲ್ಲಿಗೆ ಬರ್ಬೇಕಾ ನಿಮ್ಮನ್ನ ನೋಡಕ್ಕೆ?
ಹಂಗೇನು ಇಲ್ಲ, ನಾನು ಕೆಲಸ ಅಲ್ಲ, ಹೊಲ್ದಾಗೆ ಕಾಯಿ ಕೀಳ್ಸೋದು, ಅಡಿಕೆ ಗಿಡಕ್ಕೆ ಮಣ್ಣು ಏರ್ಸೋದು, ಗೊಬ್ಬರ ಹಾಕೋದು, ಆಮೇಲೆ ಒಂದು ಸ್ವಲ್ಪ ರಾಗಿ ಬೇರೆ ಹಾಕಿದೀವಲ್ಲ ಅದನ್ನೆಲ್ಲ ನೋಡ್ಕೊಂಬೋದು, ನೀರು ಪಾರು ಕಟ್ಟೋದು ಎಲ್ಲ ಇರುತ್ತಲ್ಲ. ಹಂಗಾಗಿ ನಿಮ್ಮ ಅಪ್ಪ ಅಮ್ಮ ಮನೆ ಕಡೆಗೆ ಹೋಗೋಕ್ಕಾಗಿಲ್ಲ. ಸರಿ ಆಯ್ತು ಬಿಡು, ನಾನು ನೀನು ಒಂದ್ಸಲ ಹೋಗಿ ಮಾತಾಡ್ಸ್ಕೊ ಬರೋಣ.
ನೋಡಿ ಕಾವೇರಿಯಲ್ಲಿ ನಿಮ್ಮ ಅಪ್ಪಯ್ಯನು ಅಮ್ಮಯ್ಯನು ಯಾತ ತಿಮ್ಕ ಕುಕ್ಕೊಂಡವ್ರೆ, ಕಳ್ಳರು ನಮಗೆ ಕೊಡ್ದಂಗೆ. ಹ್ಞೂ ಕಣೆ ಪದ್ವತಿ. ಯಾತ ತಿಮ್ತಾ ಇದಾರೆ, ಬಾ ಬಾ, ನಾವು ಹೋಗಿಸ್ತವನ.
ಕೇಕಲೆ ಎದ್ರಕಂಡ್ರು ಎದ್ರಕಂಡ್ರು ಎದ್ರಕಂಡ್ರು.
ಓ ನೀವಾ? ನಾವ್ ಯಾರಪ್ಪ ಹಿಂಗೆ ಹೇ ಅಂತ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಹಾಂ.
ಮನೆಗೆ ಯಾರು ಇಲ್ಲ ಅಂತನ ಇಬ್ರೇನೆ ಬೋಂಡ ತಿಂತಾ ಇದ್ದೀರಾ? ಮೆಣಸಿಕಾಯಿ ಬೋಂಡ ಮಾಡ್ಕೊಂಡು ನಮಗ್ ಕೊಡ್ದಂಗೆ. ಆ ಅಯ್ಯೋ ಪದ್ದು, ನಿಮಗ್ ಕೊಡ್ದಂಗೆ ನಾವು ತಿಂಬಕ್ಕಾಗುತ್ತಾ? ನೀವೇ ಎಲ್ಗೋ ಹೋಗಿದ್ರಿ, ಅದಕ್ಕೆ ನಿಮ್ಮ ಅಣ್ಣಗೆ ಹಾಕೊಟ್ಟೆ ತಿನ್ರಿ ಅಂತನ. ನಿಮ್ಮ ಅಣ್ಣನೇ ಬಾ ಕುಕ್ಕ ಬಾ ಮಾತಾಡೋಣ, ಮಾತಾಡ್ಕೊಂಡು ತಿಂಬನ ಅಂತಂದ್ರು. ಅದಕ್ಕೆ ಕೂತ್ಕೊಂಡು ತಿಂತಾ ಇದ್ವಮ್ಮ. ಹಾ, ನೀವು ಇನ್ನ ತಿಂದೇ ಇಲ್ಲ, ಅಷ್ಟೊಳಗ್ ಬಂದ್ರಿ. ಹಾ ಬರ್ರಿ, ಗುಲಾಬಿ ಮಾಡ್ತಾ ಇದ್ದಾಳೆ, ಹಾಕೆ ಬಂದು ನೀವು ತಿಮ್ಮಿರಂತೆ. ಹೌದಾ? ಬಾರಿ ಪದ್ದು ಅತ್ತೆ, ಗುಬ್ಬಲಿ ಆಂಟಿಟಾಗೆ ನಾವು ಹಾಕಿಸ್ಕೊಂಬರೋಣ ತಿಂಬನ ಕುಕ್ಕೊಂಡು. ಮೆಣಸಿಕಾಯಿ ಬೋಂಡ ಗಮ್ ಅಂತ ಇದಾವೆ.
ಸರಿ ಹೋಗ್ರಿ, ಗುಲಾಬಿ ಇದ್ದಾಳೆ, ಹಾಕಿಸ್ಕೊಬರಗ್ರಿ ಇಬ್ರು.
ಏ ನನ್ ಬಿಟ್ಟು ಹೋಗ್ತೀಯಲ್ಲ ಪದ್ದು ಅತ್ತೆ, ನಾನು ಬರ್ತೀನಿ ರೇ.
ಅಯ್ಯೋ, ನಮ್ಮ ಪದ್ದುನು ಕಾವೇರಿನೂ ಯಾವಾಗಲೂ ಜೊತೆಗೆ ಇರ್ತಾರೆ, ಅಂಟ್ಕೊಂಡೇ ಇರ್ತಾರೆ.
ಹ್ಞೂ ಹೌದು ಕಣ್ರಿ, ಹೆಂಗೋ ಇಬ್ರು ಆಟ ಆಡ್ಕೊಂಡು ಇದಾರಲ್ಲ, ಸದ್ಯ ಚೆನ್ನಾಗಿರ್ಲಿ ಬಿಡ್ರಿ ಅತ್ಲಾಗೆ.
ಅದ್ ಸರಿ, ಎಲ್ಲಿ ಅಮ್ಮಯ್ಯ ಅಜ್ಜಿ ಯಾರು ಇಲ್ಲ, ಎಲ್ಗೋಗ್ಯಾವ್ರಿ?
ಅತ್ತೆ ಎಲ್ಲ ದೇವಸ್ಥಾನಕ್ಕೂ ಎಲ್ಲ ಹೋಗಿರ್ಬೇಕು, ಅಜ್ಜಿ ಎಲ್ಗೋಯ್ತೋ ಗೊತ್ತಿಲ್ಲ. ಹಾ ಪದ್ದು ತಗ, ಇಷ್ಟ ಆಗಿದಾವೆ, ಇವನ್ನ ಒಂದೇ ಪ್ಲೇಟ್ನಾಕೆ ತಕೊಂಡೋಗಿ ಹಾಕೊಂಡು ತಿಂತಾ ಇರ್ರಿ ನೀನು ಕಾವೇರಿನು. ಆಮೇಲೆ ಇನ್ನೂ ಅಷ್ಟ ಕೊಡ್ತೀನಿ, ತಗೊಂಡೋಗು. ಹ್ಞೂ ನನಗಿನ್ನ ಸ್ಯಾನೆ ಬೇಕು ಗುಬ್ಬಲಿ ಆಂಟಿ. ತಿನ್ಪದ್ದು, ಇನ್ನ ಎಣ್ಣೆ ಹಾಕಿದೀನಿ, ಸುಡ್ತಾವೆ, ತಿಂಬಕ್ಕಾಗಲ್ಲ. ಇವು ಇನ್ನ ಸುಡ್ತಾವೆ, ಆರಿಸ್ಕೊಂಡ್ ತಿನ್ರಿ ನಿಧಾನಕ್ಕೆ. ಆಮೇಲೆ ಬಾಯಿ ಕಿಕ್ಕೊಂಡು ನಾಲ್ಗೆ ಸುಟ್ಕೊಂಡಿರ. ತಗೊಂಡೋಗ್ರಿ. ಬಾರೆ ಕಾವೇರಿ, ಇಬ್ರು ಹೋಗಿ ಅಲ್ಲಿ ಕುಕ್ಕಂಡ್ ತಿಮ್ಮನ. ನಿಮ್ಮ ಅಮ್ಮಯ್ಯನು ಅಪ್ಪಯ್ಯನು ತಿಂತಾ ಇದಾರಲ್ಲ ಅಲ್ಲಿ, ನಾವು ಹೋಗಿ ಕುಕ್ಕಂಡ್ ತಿಮ್ಮನ ಬಾ, ತಕಬಾ.
ಅದು ಇಸ್ಕೊಂಬಂದ್ರ ಬರ್ರಿ, ಇಲ್ಲಿ ಕುಕ್ಕ ಬರ್ರಿ.
ಕುಕ್ಕ ಪದ್ದು ಅತ್ತೆ, ಇಲ್ಲೇ ಕುಕ್ಕ ತಿಮ್ಮನ.
ಮಲ್ಲಿ, ನಾವು ಕೆಳಗೆ ಕುಕ್ಕಮನ ಕುಕ್ಕ, ಮಂಚದ ಮೇಲೆ ಕುಕ್ಕಂಡ್ರೆ ಸರಿಯಾಗಲ್ಲ. ಅವರು ಕೆಳಗೆ ಕುಕ್ಕಂಡವ್ರೆ, ನಾವು ಕೆಳಗೆ ಕುಕ್ಕಮನ.
ನಾನೇನೋ ತಿಂತೀನಪ್ಪ. ಪದ್ದು ಅತ್ತೆ, ಮೆಣಸಿಕಾಯಿ ಖಾರ ಆಗಿರುತ್ತೆ, ತಿನ್ಬೇಡ, ಉರಿತೈತೆ ನಾಲ್ಗೆ ಎಲ್ಲನ. ಯಪ್ಪ, ನಾನವತ್ತೊಂದ್ಸಲ ತಿಂದಿದ್ನಲ್ಲ, ಉರಿತೈತೆ, ತಿನ್ಬೇಡ. ನನಗೇನು ಖಾರ ಆಗಲ್ಲ ಬಿಡು, ನಾನು ಖಾರ ಆಗಿದ್ರು ತಿಂತೀನಿ. ನನಗೆ ಮೆಣಸಿಕಾಯಿ ಬೋಂಡ ಅಂದ್ರೆ ಇಷ್ಟ. ಹಾ, ಖಾರ ಆಗಿದ್ರೆ ಇನ್ನ ಚೆನ್ನಾಗಿರ್ತವೆ ಕಣೆ ಕಾವೇರಿ. ಹಾ ತಿನ್ನು, ಖಾರ ಆದ್ರೆ ಆಮೇಲೆ ನೀನೇ ಅಳ್ತೀಯ, ಖಾರ ಅಮ್ಮ ಖಾರ ಅಂತನ. ಖಾರ ಖಾರ ಅಮ್ಮ, ಯಪ್ಪ ಎಷ್ಟು ಖಾರ ಇದಾವೆ ಮೆಣಸಿಕಾಯಿ ಅಮ್ಮ. ಖಾರ ಖಾರ. ಕಾವೇರಿ, ನೀರ್ ತವರಗೆ, ನೀರ್ ತರಗೆ. ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು. ಪದ್ದತ್ತೆ, ನಾನು ಹೇಳ್ದೆ ತಾನೆ ಖಾರ ಆಗುತ್ತೆ ತಿನ್ಬೇಡ ಕಣೆ ಅಂದ್ರೆ, ನನಗೆ ಖಾರ ಇಷ್ಟ ತಿಂತೀನಿ ಅಂತ ತಿಂದೆ. ಈಗ ನೋಡು ಬಡ್ಕಂತ ಇದೆಯಾ ಖಾರ ಖಾರ ಅಂತ. ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು.
ಅಯ್ಯೋ ಕಾವೇರಿ, ಸುಮ್ಮನಿರ್ತೀಯಾ? ಪದ್ದು, ಖಾರ ಯಾಕೆ ತಿನ್ಬೇಕು ಹೋದೆ? ಹಾ, ನೋಡ್ಕೊಂಡು ತಿನ್ಬೇಕು ತಾನೆ. ಒಂದ್ ಸೀದಾ ಒಂದೇ ಸಲ ಬಾಯಿಗೆ ಇಕ್ಕೊಂಡ್ರೆ ಇನ್ನೇನಾಗುತ್ತೆ? ಖಾರ ಆಗ್ದಲೇನೆ? ಹಾ.
ಎಣ್ಣ, ನೀರು, ನೀರು, ನೀರ್ ಕೊಡು, ನನಗೆ ಖಾರ ಆಗ್ತೈತೆ ಅಮ್ಮ. ಗುಲಾಬಿ, ಗುಲಾಬಿ, ಪದ್ದು ಮೆಣಸಿಕಾಯಿ ತಿನ್ಬಿಟ್ಟವಳೆ, ಖಾರ ಆಗೈತಂತೆ. ಒಂದ್ ಲೋಟ ನೀರ್ ತಾಂಬ ಜಲ್ದು. ಹೌದಾ? ಸರಿ, ತಂದೆ ಇರು ಮಲ್ಲಿ. ಹಾ. ಅಮ್ಮ, ಗುಬ್ಬಲಿ ಆಂಟಿ, ಜಲ್ದಿ ಜಲ್ದಿ ನೀರ್ ಕೊಡು ಅಮ್ಮ. ಓ, ಖಾರ, ಖಾರ. ಪದ್ದು, ತಗೋ, ನೀರ್ ಕುಡಿ ಜಲ್ದು. ಕಮ್ಮಿ ಆಯ್ತೇನ್ ಪದ್ದು ಖಾರ? ಹಾ? ಹ್ಞೂ, ಕಮ್ಮಿ ಆಯ್ತು ಗುಬ್ಬಲಿ ಆಂಟಿ. ಅಮ್ಮ, ನೀನು ಯಾಕೆ ಅಂತ ಖಾರನ ಹಾಕಿದೀಯ ಮೆಣಸಿಕಾಯಿನ? ಈಟನ್ ಖಾರ ಹಾಕ್ಬಾರ್ದು. ಅವತ್ತು ಮಲ್ಲಿ ಮಾಡಿದ್ಲಲ್ಲ, ಅವ ಚೆನ್ನಾಗಿದ್ಲು, ಅವ್ ಖಾರನೇ ಇರ್ಲಿಲ್ಲ. ನಾನ್ ಮೆಣಸಿಕಾಯಿನೂ ಎಲ್ಲ ತಿಂದಿದ್ದೆ. ಹಾ. ಅಯ್ಯೋ ಪದ್ದು, ಖಾರ ಇದಾವೋ ಇಲ್ವೋ ಅಂತ ನನಗೇನ್ ಗೊತ್ತು ಹೇಳು? ಹಾ, ಮಲ್ಲಿ ತಗೊಂಬಂದ್ಲು, ನಾನು ಮಾಡ್ದೆ ಅಷ್ಟೇನೆ. ಹಾ, ನೀನ್ ನೋಡ್ಕೊಂಡ್ ತಿನ್ಬೇಕು ತಾನೆ? ಅಷ್ಟು ಒಂದೇ ಸಲ ತಿಂದ್ರೆ ಆತ್ರಗೆಟ್ಟಾಳಂಗೆ. ಹಾ, ನಾನು ಖಾರ ಇಲ್ಲ ಅಂತನ ತಿಂದೆ, ಅವತ್ತು ತಿಂದಿದ್ನಲ್ಲ ಅವತ್ ನಂಗೆ, ಇವತ್ತು ಖಾರ ಇರಲ್ಲ ಅಂತನ. ಅಮ್ಮ, ಎಷ್ಟು ಖಾರ ಇದಾವೆ ಇವು ಮೆಣಸಿಕಾಯಿ. ಅಯ್ಯಪ್ಪ, ನಾಲ್ಗೆ ಎಲ್ಲ ಉರಿತೈತಿ ತಿನ್ನನ. ಮೆಣಸಿಕಾಯಿ ತೆಗ್ದಾಕಿ ನಿಧಾನಕ್ಕೆ ತಿನ್ನು, ಒಂದ್ ಇಟ್ಟಿಟ್ಟೇನೆ, ಏನು ಆಗಲ್ಲ. ಹಾ, ನೀನು ಒಂದೇ ಸಲ ತಿಂದ್ರೆ ಅದಕ್ಕೆ ಖಾರ ಆಗೈತಿ. ಹ್ಞೂ, ಸರಿ ಬಿಡು, ನಿಧಾನಕ್ಕೆ ಒಂದು ಇಟ್ಟಿಟ್ಟೆ ತಿಂತೀನಿ ಪಟು, ಓಟು ತುರಿಕೆಮಲ್ಲ. ಏನ್ರಿ ಅಮ್ಮಯ್ಯ, ಏನು ತಿಂತಾ ಇದ್ದೀರಾ ಕುಕ್ಕೊಂಡು ಎಲ್ಲ ನಾನು ಬಿಟ್ಟು? ಆ ನೋಡ್ದ, ಏನೋ ಮೆಣಸಿಕಾಯಿನೋ ಯಾತ ಮಾಡಿರಂಗ ಇದ್ದಾಳೆ ಗುಲಾಬಿ. ಏನೇ ಗುಲಾಬಿ, ನನ್ಗೊಂದೆರಡು ತಂದ್ಕೊಡೆ. ತಂದ್ಕೊಡ್ತೀನಿ, ಕುಕ್ಕಳ್ತಿ ಮಜ್ಜಿ, ತಿಂಬಿವಂತೆ. ಆ, ಅದೇ ಖಾಲಿ ಆದ್ವಾ? ಅವಿನ್ಯಾಸ ಮಾಡಿದ್ದೆ, ಒಂದೆರಡು ಹೆಚ್ಚಾಗಿ ಮಾಡ್ಬೇಕು ತಾನೆ, ಎಲ್ಲರಿಗೂ ಆಗಂಗೆ. ಬರೀ ಇವ್ರು ತಿಂಬಕ್ ಮಾತ್ರ ಮಾಡ್ಕೊಂಡವ್ರೇನು ನನಗಿರಿಸ್ದಂಗೆ. ಹೋಗು, ಇನ್ನೊಂದೆರಡು ಮೆಣಸಿಕಾಯಿ ತಕೊಂಬಂದು ಮಾಡ್ಕೊಡು ಅಷ್ಟೇ. ಖಾಲಿ ಆದ್ವಂತೆ, ಖಾಲಿ ಆದ್ವು. ಅಯ್ಯೋ, ಈ ತಿಮ್ಮಜ್ಜಿ ತಗ್ಗೆ ಬಡ್ಕಮಕ್ಕಾಗಲ್ಲ ಪಾಪದು. ನಿಮ್ಮ ಅಜ್ಜಿಗೆ ಹೇಳು, ಮಾಡ್ತಾಯ್ತಂತೆ ಇನ್ನನ. ಇಕ್ಕೈತಂತೆ, ಬಾಣ್ಲೆಗ ಇದಾವೆ, ಬೇಯ್ತಾ ಇದಾವೆ, ತಂದು ಕೊಡುತ್ತಂತೆ ಕುಕ್ಕ ಅಂತ ಹೇಳಮ್ಮ ತಾಯಿ. ಹಾ, ಹೊರಗೆ ಹೋಗಿ ಮಾಡ್ಕೊಂಡು ಜಲ್ದು. ಕುಕ್ಕಳಜ್ಜಿ, ತಂದು ಕೊಡ್ತೀನಿ ಕುಕ್ಕ, ಐದಾವ ಇನ್ನನ ಬಾಣ್ಲೆಗೆ ಹಾಕಿದೀನಿ, ತತ್ತೀನಿ. ಹೋಗೋಗು ಜಲ್ದು, ಇನ್ನ ಒಂದೆರಡು ಮಾಡ್ಕೊಂಡು ತಾಂಬ. ಮಾಡಿರೆ ಸ್ಯಾನೆ ಹೊಸ್ ಮಾಡ್ಬೇಕು, ಓಸಾರ್ಗು ಆಗಂಗೆ, ಎರಡೆರಡು ಮಾಡ್ಬೇಡ, ಹೋಗೋಗು. ಅಯ್ಯೋ ಅಜ್ಜಿ, ಸ್ಯಾನೆ ಹೊಸ್ ಮಾಡೈತೆ ಗುಬ್ಬಲಿ ಆಂಟಿ, ತಂದು ಕೊಡ್ತೈತಂತೆ, ಇರು ಕುಕ್ಕ, ಖಾಲಿ ಆಗಿಲ್ಲ ಇನ್ನು, ಸ್ಯಾನೆ ಹೊಸ್ ಮಾಡೈತೆ, ಓಸಾರ್ಗು ಆಗಂಗೆ. ಹಾ, ನೀನು ಕೇಳ್ಸಲ್ಲ ಸುಮ್ನೆ. ಹೌದಾ? ಸರಿ ಹಂಗಾರೆ ತಾಂಬರಗ್ ಹೋಗಿ ಜಲ್ದು ತಿಂಬನ. ಹಾ, ಬಿಸಿ ಬಿಸಿ ಇದ್ದಂಗೆ ತಿಂದ್ರೆ ಚೆನ್ನಾಗಿರ್ತವೆ. ಓಡೋಗು ಓಡೋಗು. ಸರಿ ಆತ್ಕಂತಿ ಮಜ್ಜಿ. ಗುಲಾಬಿ, ನಿನ್ಗೂ ಹಾಕ್ಯಂಬ ಹಂಗೇನೆ, ನೀನು ಇಲ್ಲೇ ಕುಕ್ಕೊಂಡು ತಿಂಬಿವಂತೆ. ಹ್ಞೂ, ತಾಳ್ತಿ ಮಜ್ಜಿ ತಗ, ಬಿಸಿ ಬಿಸಿವು ತಿನ್ನು. ಇನ್ನ ಐದಾವೆ ಮಾಡ್ತೀನಿ, ಇನ್ನ ಮೆಣಸಿಕಾಯಿ ಏನ್ ಖಾಲಿ ಆಗಿಲ್ಲ, ನಿಂಗೆ ಎಷ್ಟು ಬೇಕಷ್ಟು ತಿನ್ನು, ಮಾಡ್ಕೊಡ್ತೀನಿ. ಸರಿ, ನೀನು ತಿನ್ನ ಕುಕ್ಕೊಂಡು, ಆಮೇಲೆ ಮಾಡಿವಂತೆ ಇನ್ ಮಿಕ್ಕಿದಾವ. ಹಾ, ತಿನ್ನು, ತಿಂದು ಆಮೇಲೆ ಮಾಡಿವಂತೆ ನಿಧಾನಕ್ಕೆ. ಹ್ಞೂ, ಸರಿ ಆಯ್ತು.
ತಿನ್ರಿ ಎಲ್ಲರೂ ಬಿಸಿ ಬಿಸಿ ಇದ್ದಂಗೆನೆ.
ಪದ್ದು ಅತ್ತೆ, ಮೆಣಸಿಕಾಯಿ ತಿನ್ಬೇಡ, ಮೆಣಸಿಕಾಯಿ ತೆಗ್ದಾಕಿ ತಿನ್ನು, ಇಲ್ಲಿದ್ರೆ ಇನ್ನೊಂದ್ಸಲ ಖಾರ ಆಗುತ್ತೆ ನೋಡು. ನಾನ್ ಮೆಣಸಿಕಾಯಿ ತಿಂಬಲ್ಲಪ್ಪ. ಯಪ್ಪ, ಉರಿ ಖಾರ, ಗಂಟ್ಲೆಲ್ಲ ಒಂಥರ ಖಾರ ಖಾರ ಆಗ್ಬಿಟ್ಟಿತ್ತು ಯಮ್ಮ. ನೀರ್ ಕುಡ್ದಾಗ ಸರಿ ಆತು ಕಣೆ ಕಾವೇರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.